ಹೊಡಿ ಹೋಗ್ಲೆ.
ಬಿಲ್ಲಿ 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 DINGARABILLI.
ಬಿಲ್ಲಿ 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 DINGARABILLI.
ಚಮ್ಮಕ್ ಚಲ್ಲೋ ಅನ್ನುತ್ತ ಥಕ ಥೈ ಕುಣಿಯುತ್ತ
ಡಂಕಣಕ್ಕ ಡಂಕಣಕ್ಕ.
ಚಮ್ಮಕ ಚಲ್ಲು ಅನ್ನುತ್ತ ತಕತೈ ಕುಣಿಯುತ್ತ
ಹಾದಿ ಬಿಟ್ಟು ಹೋಗೋದಿಲ್ಲ DINGARABILLI.
ಹಾದಿ ಬಿಟ್ಟು ಹೋಗೋದಿಲ್ಲ DINGARABILLI.
ಬಿಲ್ಲಿ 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 DINGARABILLI.
ಬಿಲ್ಲಿ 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 DINGARABILLI.
ಬರುತ್ತೈತೆ ಬರುತ್ತೈತೆ ಶುಭಕಾಲ ಬರುತ್ತೈತೆ.
ನಂದು ನಿಂದು ಅನ್ನಂಗಿಲ್ಲ,
ಯಾಕಲೇ?
ಮಂದಿ ಮಾತು ಕೇಳಂಗಿಲ್ಲ,
ಯಾಕ್ಲಾ? ನಂದು ನಿಂದು ಅನ್ನಂಗಿಲ್ಲ, ಮಂದಿ ಮಾತು ಕೇಳಂಗಿಲ್ಲ,
ತಂದ ತಾನು ಬೀಳಂಗಿಲ್ಲ DINGARABILLI.
ತಂದ ತಾನ್ ಬಿಡಂಗಿಲ್ಲ DINGARABILLI. ಡಿಂಗರ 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 DINGARABILLI.
DINGARABILLI.
ಬಿಲ್ಲಿ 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 DINGARABILLI.
ಓ ಸಂಜಾಗೈತೆ ಕಣ್ಲಾ.
ಹಗ್ಗ ಇವಣ ಅವನ.
ಭಾರಿ ಆತಪ್ಪ ಮತ್ತಿದ, ಭಾರಿ ಆತಪ್ಪ ಮತ್ತಿದ, ಭಾರಿ ಆತಪ್ಪ ಮತ್ತಿದ.
ಕುರ್ರ ಮಾಮುಡು ಕುಂಟ ಮಾಮುಡು ರಾಮ ಭಕ್ತುಡು ಹನುಮಂತಣ್ಣ ತೈತೆ ತೈತೆ ಬಲವಾಗುತ್ತೈತೆ, ಈ ವಾರ ಭಾರಿ ಮಜವಾಗುತ್ತೈತೆ. ಸಿದ್ದರಾಮಣ್ಣ ಚೈನಾ ಟೂರು ಮುಗಿಸ್ಕೊಂಡು ಬಂದೈತೆ, DINGARABILLI ಯಾರಂತ ಹಕ್ಕಿ ಈ ವಾರ ಹೇಳ್ತೈತೆ. ಎದ್ದು ಎಲ್ಲೋ ಹೋಗಬೇಡ ಕುಂತು ನೋಡು ಅಂತ ನುಡಿದೈತೆ ಹಕ್ಕಿ, ತೈತೆ ತೈತೆ ಬಲವಾಗುತ್ತೈತೆ, ಈ ವಾರ ಭಾರಿ ಮಜವಾಗುತ್ತೈತೆ.
ಲೇ ಬಿಕನಾಸಿ, ಸಿದ್ದರಾಮಣ್ಣ ಚೈನಾದಿಂದ ಬಂದಾನಂತಲ್ಲ, ಏನಾರ ಹೊಸ ಸುದ್ದಿ?
ಏನಿಲ್ಲ ಕಲ್ಲ, ಪಂಚ್ ಬಿಟ್ ಪ್ಯಾಂಟ್ ಹಾಕಿದ್ಯಾ ವಸ್ತು.
ಅಷ್ಟನಾ?
ಹೋಗಲ್ಲ.
ಅಲ್ಲ, ಮತ್ತೆ ನಮ್ಮ ಪರಮೇಶ್ವರ್ ನೋಡಿದ್ರ ಮಂತ್ರಿಗಳನ್ನೇನೋ ಪರೀಕ್ಷೆ ಮಾಡಕ್ ಶುರು ಮಾಡ್ಯಾನಂತಲ್ಲ ಈಗ.
ಏ ಅಲ್ಲ ಕಲ್ಲ, ಅದು ನಮ್ ಮಂತ್ರಿಗಳು ಪಾರ್ಟಿಯವ್ರು ಯಾರು ಮಾತನೇ ಕೇಳಕ್ಕಿಲ್ಲ ಅಂತ ಕಲ್ಲ. ಅದಕ್ಕೆ ಪರಮೇಶು ಪಿಲಾನ್ ಮಾಡ್ಬಿಟ್ಟು ಪರೀಕ್ಷೆ ಮಾಡಿ ಫೇಲ್ ಆದವ್ರನ್ನ ಎತ್ತಾಕ್ಬೇಕು ಅಂತ ಡಿಸೈಡ್ ಮಾಡೋದಂತ ಕಲ್ಲ.
ಭಾರಿ ಆತಪ್ಪ ಮತ್ತಿದ.
ಪರೀಕ್ಷೆ ಮಾಡಕ್ ಇವ್ ಯಾರಲ್ಲಿ? ಅವ್ರಿಗೇನು ಮಾಸ್ತರ್ನ ಇವ? ನಮ್ ಸಿದ್ದರಾಮಣ್ಣ ಆದ್ರ ಬೇಕಾರ ಮಾಡ್ಬೋದಪ್ಪ, ಅವ ಅವ್ರ ಮ್ಯಾಲ ಮುಖ್ಯಮಂತ್ರಿ ಇರ್ತಾನ, ಅವ ಪರೀಕ್ಷೆ ಮಾಡ್ಬೋದು.
ಏ ಹಂಗಲ್ಲ ಕಲ್ಲ, ಸೋನಿಯಾ ಮೇಡಮ್ ಹೇಳೋಳಂತೆ. ಅದಕ್ಕೆ ನಮ್ ಪರಮೇಶು ಬೋ ಖುಷಿ ಆಗ್ಬಿಟ್ಟು ಮತ್ತೊಂದ್ ಕೆಲ್ಸ ಸಿಕ್ತು ಅಂತ ಶುರು ಹಚ್ಕೊಬಿಟ್ಟದೆ.
ಅವ ಅಷ್ಟಕ್ಕಳ್ಳವ ಅಂದ್ರ ಮಾಸ್ತರ್ ಇದ್ದಾಗನು ಪರೀಕ್ಷೆ ಮಾಡಿ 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 ರೂಢಿ ಆಗ್ಬಿಟ್ಟತಿ.
ಹಾ ಹಾ
ಈಗ ಇಲ್ಲಿ ಮಂತ್ರಿಗಳ್ನ ಪರೀಕ್ಷೆ ಮಾಡ್ಕೊಂತ ಅದನ್ನ ಕಾಲ ಕಳೆ ಅವ.
ಹೂ ಕಣ್ಲ, ಅದಕ್ಕೆ ಈ ಪರೀಕ್ಷೆ ಮಾಡ್ತಿರೋದು.
ಓ, ಅಂದ್ರ ಇವ್ರು ಪರೀಕ್ಷೆ ಮಾಡಿ ಕೈ ಬಿಡುವಂಗ ಕಾಣ್ತತಿ ಇವ್ರು.
ಹ್ಮ್.
ಅದ ಹೆಂಗ ಆಕತ್ಲಿ? ನಮ್ಮ ಸಾಲ್ಯಾಗ ಈ ಹುಡುಗರು 10ನೇ ಮಠ ಅ ಆ ಇ ಬರಂಗಿಲ್ಲ, ಹಂಗ ಕುಂತಿರ್ತಾವ. ಅಂತಾರನ್ನೆಲ್ಲ ಪಾಸ್ ಮಾಡ್ಕೊಂತ ಪಾಸ್ ಮಾಡ್ಕೊಂತ ಹೊಕ್ಕಾರ. ಇವ್ರನ್ನ ಮಸ್ತ್ ಈ ಮಂತ್ರಿಗಳ್ನ ಹಂಗ ಮಾಡ್ಬೋದಲ್ಲ 5 ವರ್ಷ.
ಬಡಿಯನೆ ಮೇಷ್ಟ್ರುಗಳು ಪಾಠ ಮಾಡೋದ್ ಬಿಟ್ಟು ರಾಜಕೀಯ ಮಾಡ್ತಾವ್ರೆ, ಅದಕ್ಕೆ ಐಕ್ಳು ಫೇಲ್ ಆಯ್ತಿರೋದು.
ಇಲ್ಲೂ ಹಂಗೆ.
ಹೌದಾ? ಈ ಸಿದ್ದರಾಮಯ್ಯ ಮತ್ತು ಪರಮೇಶ್ವರ್ ನಡಕ ಏನೋ ಶೀತಲ ಸಮರ ನಡತಂತಲ್ಲೇ.
ಶೀತಲ ಅಂದ್ರೆ ಏನು? ಈ ಹುಡುಗಿ ಹೆಸ್ರೇನ ಬಡಿಯದ್ನೆ?
ಏ ಶೀತಲ ಅಂದ್ರೆ ಯಾವ ಹುಡುಗಿ ಹೆಸರಲ್ಲಲೇ, ನೆಗಡಿ ಬ್ಯಾಣಿಲೆ ನೆಗಡಿ.
ಓ ನೆಗಡಿ ನೆಗಡಿ.
ಸುಂಬಳ ಬರ್ತದಲ್ಲ, ಹ್ಞೂ ಅದು ಇಬ್ಬರಿಗೂ ಒಬ್ರಿಗೊಬ್ರಿಗೆ ಸಿಟ್ಟಿದ್ರು ಜೋರ್ ಮಾಡಿ ಬೇಯಂಗಿಲ್ಲ, ಬೇದಾಡಂಗಿಲ್ಲ.
ಓ ಅದ.
ಸುಮ್ಮನೆ ಸಿಟ್ಟು ಬಂದ್ರೆ ಕ್ಯಾಕರ್ ಸುಗುಳುದು, ಕೆಟ್ಟ ಕಣ್ಲೆ ನೋಡುದು, ಇಂಥವೆಲ್ಲ ಮಾಡ್ತಾರಲ್ಲ, ಅದಕ್ಕ ಶೀತಲ ಸಮರ ಅಂತಾರು.
ಓ ಅವು ಮುಂಗ್ಸಿತಾರ.
ಹಾ ಹಂಗ.
ಜಗಳ ಅಂದ್ರೆ ಮುನ್ಸು, ಒಳ ಮುನ್ಸು.
ಹಾ ಅದೌದು, ಒಳೊಳಗ.
ಒಬ್ರನ್ನೊಬ್ರು ಮಾತಾಡಂಗಿಲ್ಲ, ನೋಡಿದ್ರು ನೋಡ್ದಂಗ್ ಸುಮ್ಮನೆ ಕೂತ್ಕೊಳ್ಳೋದು.
ಹಾ ಹಾ ಮುಣ್ಸು ಮುಣ್ಸು ಅಂತೀಯಲ್ಲ, ಹಾ ರೀ ಹಂಗ. ಹಂಗಿಬ್ರು ನಡ ಗದ್ದಲ ನಡೆದ್ ಬಿಟ್ಟತಂತ.
ಏನೋ ಇದ್ರು ಇದ್ದದು ಹೇಳಕ್ಕಾಗಲ್ಲ.
ಏ ಗೌಡ್ರು ಬಂದ್ರು. ನಮಸ್ಕಾರ ರೀ ಗೌಡ್ರ.
ನಮಸ್ಕಾರಪ್ಪ, ನಮಸ್ಕಾರ ನಮಸ್ಕಾರ.
ಏನ್ ಆರಾಮ್ ಬಂದ್ರಿ ನೀವು? ನಮ್ಮಂಗ ರಿಕಾಮಿ ಆದ್ರೇನ?
ನನ್ನ ಮಕ್ಕಳ ಇಲ್ಲಿ ಅಲ್ಲಿ ಮಳಿ ಸಿಕ್ಕಾಪಟ್ಟೆ ಆಗಿ ಬೆಳಿ ಎಲ್ಲ ನಾಶ ಆಗೈತಿ. ನನ್ನ ಮಕ್ಕಳ ಇಲ್ಲಿ ಕುತ್ಕೊಂಡು ಹರಟಿ ಹೊಡ್ಯಾಕತ್ತಿರಲ್ಲ, ಬೇರೆ ಕೆಲಸ ಇಲ್ವಾ ನಿಮ್ಗೆ?
ಅದಕ್ಕೆ ಗೌಡ್ರೆ, ಹೆಂಗಿದ್ರು ಬೆಳೆ ನಾಸಾಗೈತೆ, ಆರಾಮ ನಮ್ ಜೊತೆ ಕುಂತ್ಕೊಂಡ್ ನೀವ್ಯಾಕೆ ಹರಟೆ ಹೊಡಿಬಾರ್ದು?
ಭಾರಿ ಆತಪ್ಪ ಮತ್ತಿದ.
ಹೂ ಗೌಡ್ರ, 10 ಎಕರೆ ಹೊಲ ಐತೆ ಅಂತೀರಿ, 4 ವರ್ಷ ಆತು 4 ಚೀಲ ಜ್ವಾಳ ಬಂದಿಲ್ಲ ಅಂತೀರಿ. ಸುಮ್ಮನ ಯಾವಂದ್ರ ಕಂಪನಿಗೆ ಮಾರಿ ನಮ್ಮಂಗ ಆರಾಮ್ ಬಂದ್ ಕುಂದ್ರಿ. ಬೇಕಂದ್ರ ನಿಮಗೂ ಒಂದು BPL card ಮಾಡಿಸ್ಕೊಡ್ತೇನೆ ಸಿದ್ದರಾಮಣ್ಣಗೆ ಹೇಳಿ.
ಯಾವ್ಲೇ ಅವ್ ಸಿದ್ದರಾಮಣ್ಣ ರೈತರ ಪರವಾಗಿ ಸರ್ಕಾರ ಐತಿ ಸರ್ಕಾರ ಐತಿ ಅಂತ ಹೇಳಿ ಅಲ್ಲಿ ಬೆಳೆ ವಿಮೆ ಕಟ್ಟಿಸ್ಕೋತಾ ಇದಾರ. ನನ್ನ ಮಗಂದು 2 ವರ್ಷ ಆಯ್ತು, ಒಂದು ಪೈಸಾ ನೋಡಿಲ್ಲ. ನನ್ನ ಮಗಂದು ಯಾವ ಬಂದ್ರು ರೈತರ ಕತಿ ಇಷ್ಟೇ ನನ್ನ ಮಗಂದ ಇಲ್ಲಿ.
ರೀ ಗೌಡ್ರ, ನಿಮ್ಮದು ತಲ್ಯಾನ್ ಕೂದ್ಲು ಹೋದು ನಿಮಗ್ ಬುದ್ಧಿ ಬರ್ಲಿಲ್ಲ ನೋಡ್ರಿ. ಅಲ್ರಿ, ಎಲ್ಲಿವರೆಗೂ ಬಡವರು ರೈತರು ಇರ್ತಾರೋ ಅಲ್ಲಿ ಮಠ ಈ ಸರ್ಕಾರಗಳು ಇರ್ತಾವೋ. ಯಾವಾಗ ಬಡವ್ರು ಇಲ್ಲ ಅಲ್ಲಿಂದ ಸರ್ಕಾರ ಹೋದು ಅಂತ ತಿಳ್ಕೊಂಬಿಡ್ರಿ ನೀವು. ಅಷ್ಟು ಅರ್ಥ ಆಗೋದಿಲ್ಲ ಏನ್ರಿ?
ಅಲ್ಲಲ್ಲೇ ನೀನು ಹೇಳೋದು ಕರೆ ಐತಿ. ಹೋಗ್ಲಿ, ನಮ್ ಸಿದ್ದರಾಮಣ್ಣ ಚೈನಾಕ್ ಹೋಗಿದ್ನಲ್ಲ, ಏನ್ರ ಸುದ್ದಿ ತಂದ ಅಲ್ಲಿಂದ?
ಅವನ
ಹ್ಞೂನ್ರಿ ಗೌಡ್ರ, ತಂದಾನಂತ. ಏನಿಲ್ಲ, ನಮ್ಮ ದೇಶದಾಗ ನಮ್ಮ ರಾಜ್ಯದಾಗ ಸಾಕಷ್ಟು ಪಡ ಭೂಮಿ ಬಿದ್ದತಿ, ಇಲ್ಲಿ ಬರ್ರಿ ಕಂಪ್ನಿ ಹಾಕ್ರಿ ಜಮೀನ್ ಕೊಡ್ತಾನಂತ ಹೇಳ್ಯಾನಂತ.
ಭಾರಿ ಆತಪ್ಪ ಮತ್ತಿದ.
ಹಂಗ ಹೇಳಿದ ನನ್ನ ಮಗವ.
ಹ್ಞೂನ್ರಿ.
ಅಲ್ಲೇ ಬೇವಸಿ, ಇದ್ರ ನಡುವೆ ಈ ಡಿಂಗರ್ ಬಿಲ್ಲಿ ಎಲ್ಲೋದ್ಲು ಬಡಿಯದ್ನ?
ಏ ಅಕ್ಕೆಲ್ಲಿ ಇರ್ತಾಳಲ್ಲಿ, ಇವತ್ತು ಈ ಊರು ನಾಳೆ ಇನ್ನೊಂದು ಊರು, ಎಲ್ಲೋ ಡೆಲ್ಲಿ ಪಲ್ಲಿ ಅಡ್ಡಾಡಕ್ ಹೋಗಿರ್ಬೇಕಕ್ಕೆ.
ಅಲ್ಲ ಕಲ್ಲ ಬಡಿಯದ್ನ, ಆ ಗಣಪತಿ ಜೊತೆ ಏನಾದ್ರು ವಾಪಸ್ ಹೋಗ್ಬಿಟ್ಲ ಹೆಂಗೋ?
ಏ ಅಕ್ಕಿ ಜೋಡಿ ಹೆಂಗ ಹೊಕ್ಕಾಳಲ್ಲಿ? ಅವ್ ಹೋದ್ ವಾರನ ಹಬ್ಬ ಮುಗಿಸ್ಕೊಂಡು ಹೋಗ್ಯಾನಂತಲ್ಲ ಅವ, ಇಲ್ಲೇ ಬಿಟ್ಟು ಹೋಗ್ಯಾನಂತಕಿನ. ಏ ಒಂದು ಫೋನಾರ ಹೊಡಿಲಿ ಆಕಿಗೆ, ಎಲ್ಲಿ ಅದಾಳ ಕೇಳೋನು.
ಏ ನಾನು ಹೊಡಿಲ್ಲಪ್ಪ, ಮಾತಾಡಿದ್ರೆ ಬರೀ ಶಾಸ್ತ್ರ ಮಂಗಳಾರತಿನೇ ಮಾಡ್ತಾಳಕಲ್ಲ, ನೀನೇ ಮಾಡ್ಲಾ ಬಡಿಯದ್ನೆ?
ಹೊಡಿಲಿ ಏನಕ್ಕತಿ?
ಏ ನೀನೇ ಹೊಡೆಯಪ್ಪ, ಫೋನ್ ಕೊಡ್ತೀನಿ.
ಬೇಡ, ನಾನು ಹೊಡಿತೇನೆ ಬಿಡು, ನನ್ನಂತೆ ಐತಿ.
ಬೇಡ ನೀನೇ ಹೊಡೆಯಪ್ಪ, ನೀನೇ ಮಾತಾಡ.
ಆಕಿ ನವ್ನ ಮಾತೆತ್ತಿದ್ರೆ ಬೈಯಾಕ ಶುರು ಮಾಡ್ತಾಳು. ಫೋನು ರಿಂಗ್ ಮಾಡಿ ದೂರ ಹಿಡ್ಕೊಂಡು ನಿಲ್ತಾನಪ್ಪ. ಯಾಕಂತಂದ್ರ ಅದ್ ಯಾವಂಗ್ ಬೇಕು? ಹಾ ರಿಂಗ್ ಆಗ.
ಹಲೋ.
ಹೇ, ನೀನೆಂತದ ನಂಗೆ ಹಲೋ ಹೇಳೋದ್ ಬ್ಯಾವರ್ಸಿ? ಇನ್ನ ಬೊಜ್ಜ, ನಿಂಗೇನ್ ಮಂಡೆ ಸರಿಲ್ವಾ ಕರ್ಮದವ?
ಲೇ, ಮಂಗ್ಳೂರ್ ಭಾಷೆ ಒಳಗೆ ಮಾತಾಡತ್ತಾಳೆ, ಮಂಗ್ಳೂರ್ ಲೈನ್ ಆನ್ ಆದಂಗೆ ಕಾಣ್ತತಿ. ಏನ್ ಮಂಡೆ ಮುಂಡೆ ಬಿಟ್ರೆ ಬೇರೆ ಏನ್ ಮಾತಾಡಂಗಿಲ್ಲ. ಈಗ ಮಾತಾಡ್ಸಿ ತೀರ್ಸ್ಬಿಡ್ನು. ಏ ನಾನಾ,
ನನ್ಗೆಂತಕ್ಕೆ ಫೋನ್ ಮಾಡುದು ಪದೇ ಪದೇ ಮಾರ್ಲ?
ಏ ನೀ ಎಲ್ಲಿ ಅದಿ ಅಂತ ಹೇಳಿ ಕೇಳಾಕ್ ಮಾಡಿದ್ನಿ. ಹಂಗಲ್ಲ, ಇಲ್ಲಿ ಮಂದಿ ಎಲ್ಲ ಡಿಂಗರ್ ಬಿಲ್ಲಿಯಲ್ಲಿ ಡಿಂಗರ್ ಬಿಲ್ಲಿ ಅಂತ ಕೇಳಾಕತ್ತಾರೋ, ಹೇಳಿ ಹೇಳಿ ನಮಗೂ ಸಾಕಾಗಿ ಹೋತು. ಅದಕ್ಕೆ ಎಲ್ಲಿದೆ ಅಂತ ಕೇಳಾಕ್ ಮಾಡಿದೆ.
ನೀನೆಂತದ ನನ್ನನ್ ಕೇಳುದ್ ನಾಯಿ?
ಥೂ,
ಅವ್ರಿಗೇನು ಮಾಡ್ಲಿಕ್ಕೆ ಕೆಲ್ಸ ಇಲ್ವಾ? ನಾನೇನು ನಿನ್ ಹಾಗೆ ಸಿದ್ದರಾಮಣ್ಣ ಕೊಟ್ಟ ಅಕ್ಕಿ ತಿನ್ಕೊಂಡ್ ಕೂತ್ಕೊಳ್ಳಿಲ್ಲ ಆಯ್ತಾ ಮರ್ಲ?
ಆತ.
ನಾನು ಮೋದಿ ಜೊತೆ ಮೀಟಿಂಗ್ ಅಲ್ಲಿ ಬ್ಯುಸಿ ಇದ್ದೆ ಆಯ್ತಾ? ಮುಚ್ಕೊಂಡ್ ಫೋನ್ ಇಡು ಮರ್ಲ.
ಏ ಅಲ್ಲ, ಮೊನ್ನೆರ ಸಿದ್ದರಾಮಣ್ಣನ ಜೋಡಿ ಚೈನಾಕ್ ಹೋಗಿದ್ನಿ ಅಂತ ಹೇಳಿದೆಲ್ಲ, ಅದಕ್ಕೆ ಅಲ್ಲಿ ಏನಾರ ವಿಶೇಷ ಇತ್ತನ ಅಂತ ಕೇಳಾಕ್ ಮಾಡಿದ್ದೆ.
ಹೇ, ಸ್ವಲ್ಪ ಜೋರ್ ಮಾತಾಡ ಕೆಪ್ಪ. ಎಂತ ಚೈನಾ ಅಲ್ಲೆಂತ ಉಂಟು? ನಾಟಿ ಕೋಳಿ ಸಿಕ್ತಾ ಅಂತ ಕೇಳು ಸಿದ್ದರಾಮಣ್ಣನ ಹತ್ರ.
ಅಣ್ಣ, ಏನ್ ಚೈನಾಕ್ ಹೋಗಿದ್ದಲ್ಲ, ಅಲ್ಲಿ ಏನ್ ನಾಟಿ ಕೋಳಿ ಸಿಕ್ತನ?
ನಾಟಿ ಕೋಳಿ ಎಲ್ಲಿ ಸಿಗ್ತದೆ ಅಲ್ಲಿ? ಯಾವುದೋ ಕೋಳಿ ಅಂತ ಕೊಟ್ರಪ್ಪ ತಿಂದೋ ಅಷ್ಟೇ. ನಮ್ಗೆ ಯಾವ ನಾಟಿ ಕೋಳಿನೂ ಅಂತ
ಅಣ್ಣ,
ಅವೆಲ್ಲ ತಲೆ ಮಾಂಸನೂ ಇಲ್ಲ, ಕಾಲು ಮಾಂಸನೂ ಇಲ್ಲ.
ಏ ಮರ್ಲ, ಅಲ್ಲಿಗೆ ಯಾಕೆ ಹೋದ? ಡೀಲ್ ಮಾಡ್ಲಿಕ್ಕ?
ಅಲ್ಲಿ ಏನಾರ ಡೀಲ್ ಗಿಲ್ ಆತನ ಮತ್ತ?
ಸೈನ್ ಗೀನ್ ಯಾವುದು ಮಾಡಿಲ್ಲ, MOU ಯಾವುದು ಸೈನ್ ಮಾಡಿಲ್ಲ.
ಹೇ, ಎಂತದ ನಿಂದು ಮಕ್ಕರ್? ನನ್ನನ್ ಯಾಕೆ ಫೋನಲ್ಲಿ ಕಾಯಿಸೋದು? ಮುಚ್ಕೊಂಡ್ ಫೋನ್ ಇಡ ನಾಯಿ.
ಲೇ ಇದ್ಯಾವ್ದ್ಲೇ ಇದು? ಮಂಗಳೂರು ಭಾಷೆದಾಗ ಬೇರೆ ಮಾತಾಡಕತ್ತಲ್ಲ ಲೇ.
ನಮ್ಮ ಗೌಡ್ರ ಅದಾರ, ಗೌಡ್ರು ಮಾತಾಡ್ತಾರಂತ ಕೊಡ್ಲೇನ? ಗೌಡ್ರ ಮಾತಾಡ್ರಿ,
ಹಲೋ ಲೇ, ಯಾವ ಊರ್ಲೇ ನಿಂದು? ಯಾವಾಕಿ ನೀನು?
ಯಾಕ್ಲಾ ಬಾಡ್ಯಾ ನಂಗ್ ಫೋನ್ ಮಾಡ್ತಿದಿ? ಬಂದ್ ಎದಿಗ್ ಒದ್ದಂದ್ರ ಗಟ್ರದಾಗ ಹೋಗ್ಬೀಳ್ತಿ ನಿಮ್ ಮೌನ.
ಏ ಇದ್ಯಾವ್ದ್ಲೇ ಇದು? ನಮ್ ಭಾಷೆದಾಗ ಬೇರೆ ಬೇಯಾಕತ್ತೈತೆ. ಏ ತಗೋಲೇ, ಇದ್ರ ಸವಾಸ ಬೇಡ. ಥೋ, ಏ ತಗೋ, ಏ ತಗೋರ್ಲೆ ಮಾತಾಡ.
ಮುಗಿಸ್ಲಿ, ಕಟ್ ಮಾಡಿ ಮಾತಾಡಿ.
ಹಲೋ ಅಮ್ಮಿ, ಹೆಂಗಿದ್ಯಮ್ಮಿ? ಅಮ್ಮಿ ನಾನ್ ಕಣ್ಮೆ ವ್ಯವರ್ಸಿ
ಅದ್ಯಾಕ್ಲಾ ಮಗ್ನೆ ಹಂಗ್ ರಂಗಿ ಬಿಲಿ ಆಟ ಆಡೈ? ಮುಂದಿನ ವಾರ ಬತ್ತೀನಿ, ಮುಚ್ಕೊಂಡ್ ಫೋನ್ ಇಡ್ಲಲ್ಲೇ ಬೇವರ್ಸಿ.
ಏ ಸಾಕ್ ಕಟ್ ಮಾಡ್ಲಿ, ಇನ್ನು ಮಹಾ ಮಂಗಳಾರತಿ ಮಾಡ್ತಾಳಕಿ, ಮಾತೆತ್ತಿದ್ರ ಬೈತಾಳ, ಸಾಕ್ ಕಟ್ ಮಾಡಿನ. ಏನಪ್ಪ ಮಾತೆತ್ತಿದ್ರ ಮಂಗಳಾರತಿ ಕಿದು.
ಏ ಎಲ್ಲಿಂದ ಹಿಡ್ಕೊಂಡ್ ಬಂದಿರ್ಲಿ ಏಕಿನ ಬಾಯಿ? ನಮ್ಮ ಊರ್ ಭಾಷೆದಾಗೂ ಬೇರೆ ಬೈತಾಳಲ್ಲ ಲೇಕಿ.
ಅಯ್ಯೋ ಗೌಡ್ರ ಹಾಕಿದೊಂದ್ ದೊಡ್ಡ ಕತಿ ಐತಿ ತಮ್ಮ.
ತಳಬಿಡ ಇಲ್ಲ.
ಈ ತರ ಬೈಯವ್ರನ್ನ ಎಲ್ಲೂ ನೋಡಿಲ್ಲಪ್ಪ.
ಆಕಿ ಕತಿ ಹೇಳ್ತಂಗ ಕೇಳ್ರಿಲ್ಲಿ.
ಹೇಳಪ್ಪ.
ಈ ಬ್ರಹ್ಮ ಇದಾನಲ್ಲ, ಅವ ಖಾಲಿ ಕುಂತಿದ್ದಂತ್ರಿ. ಏನ್ ಮಾಡುದು ಅಂತ ಹೇಳಿ ವಿಚಾರ ಮಾಡಿ ಜಗತ್ತಿನಾಗ ಅತಿ ಸುಂದರವಾದ ಹುಡುಗಿನ ಸೃಷ್ಟಿ ಮಾಡ್ಬೇಕಂತ ಹೇಳಿ ವಿಚಾರ ಮಾಡಿದ್ನಂತ. ಅವಾಗ ಈ ನಮ್ ಡಿಂಗರ್ ಬಿಲ್ಲಿನ ಸೃಷ್ಟಿ ಮಾಡಿದಂತ. ಏ ಒಂದ್ 6 ತಿಂಗಳು ತಲೆ ಕೆಡ್ಸ್ಕೊಂಡಾನಂತ್ರಿ ಅವ.
ಹ್ಮ್
ಹಿಂಗ್ ಸೃಷ್ಟಿ ಮಾಡಿ ಈಕಿನ ಒಂದು ರೂಪಕ್ಕೆ ತಂದಿದ್ದಂತ.
ಹ್ಮ್
ಅಷ್ಟೊತ್ತಿಗೆ ನಮ್ಮ ಗಣಪತಿ ಬಂದಂತ.
ಇವರೀ ನಮ್ಮ ಡುಂಡಿ ಗಣಪತಿ.
ಹಾ, ಇವ ಹೊಟ್ಟೆ ಗಣಪತಿ.
ಹಾ ಹಾ, ಅವ್ ಹೋಗಿ ಬ್ರಹ್ಮನ ಹತ್ರ ಜಗಳ ಅಂತ ಒಂದು, ನನ್ನ ವಿರುದ್ಧ ಬರ್ಯಾವನ್ನ ನೀ ಹೆಂಗ್ ಸೃಷ್ಟಿ ಮಾಡಿದೆ ಅಂತ ಕೇಳಿದಂತ.
ಹ್ಞೂ ಹ್ಞೂ
ಅದಕ್ಕೆ ಬ್ರಹ್ಮ ಹೇಳಿದ್ನಂತ, ಇಲ್ಲಪ್ಪ ನಾನು ಅವನ್ನ ಮನುಷ್ಯನ ಸೃಷ್ಟಿ ಮಾಡಿದ್ದೆ, ಹೋಗಿ ಲಾಸ್ಟ್ ಮೂಮೆಂಟ್ನಾಗ ಫೈನಲ್ ಟಚ್ ಮಾಡೋ ಮುಂದ ರಾಕ್ಷಸರ ಪಿಂಡ್ ಚುಂಚಿ ಬಿಟ್ಟನಿ, ಹಿಂಗಾಗೆಲ್ಲ ಉಲ್ಟಾ ಬರ್ದ್ಬಿಟ್ಟಾನವ ಅಂತಂದಂತ.
ಅಯ್ಯೋ ಹ್ಞೂ
ಅದಕ್ಕೆ ಗಣಪತಿ ಅಷ್ಟ್ರಾಗ ಬಾಜುಕ ಕುಂತಾಕಿ ನಿಕ್ಕಿ ನೋಡ್ಬಿಟ್ಟಾನ ಹಿಂಗಿರ್ಬಿಲಿನ, ಮೊದ್ಲ ಸ್ಮಾರ್ಟ್ ಅದಾಳ, ಇದ್ಯಾವ್ದ ಅಂಕಲ್ ಸ್ಮಾರ್ಟ್ ಐತಿ ಅಂತ ಕೇಳ್ಯಾನ ಅವನ್ನ.
ಹ್ಞೂ ಒಳ್ಳೆ ಒಳ್ಳೆ ಪೀಸು.
ಹಾ, ಕೇಳಿದ ಕೂಡಲೇ ಬ್ರಹ್ಮ, ಇಲ್ಲಪ್ಪ ಜಗತ್ತಿನ ಸುಂದರವಾದ ಹುಡುಗಿ ಸೃಷ್ಟಿ ಮಾಡಾಕತ್ತೇನಿ, ಅದಕ್ಕ ಇನ್ನೂ ಫೈನಲ್ ಟಚ್ ಅಪ್ ಆಗಿಲ್ಲ, ಯಾವ ದೇಶಕ್ಕೆ ಕಳಿಸ್ಬೇಕು ಯಾವ ರಾಜ್ಯಕ್ಕೆ ಕಳಿಸ್ಬೇಕು ಅಂತ ಇನ್ನೂ ಫೈನಲ್ ಮಾಡಿಲ್ಲ ಅಂತ ಹೇಳತ್ತಿದ್ದಂತ.
ಹಾಂ ಹ್ಞೂ
ಅವ ಅಷ್ಟ್ ಹೇಳಿ ಕುಂದ್ರಗೊಡ್ದ, ಇವ ಹೆಂಗೋ ಈಗ ನನ್ನ ಹಬ್ಬ ನಡ್ದತಿ, ಒಂದ್ ರೌಂಡ್ ದೇಶ ಸುತ್ತಿ ಬರ್ತಾನ ಅಂತ ಹೇಳಿ ಎತ್ಕೊಂಡು ಬಂದ್ಬಿಟ್ಟಾನ ಆಕಿನ.
ಹಾಂ ಹ್ಞೂ ಡಿಂಗರ್ ಬಿಲ್ಲಿನ.
ಹ್ಞೂ, ಹಿಂಗಾಗಿ ಇಲ್ಲಿ ಬಂದ್ಬಿಟ್ಟಾಳ.
ಹ್ಞೂ
ಆಕಿಗೆ ಯಾವ ಭಾಷೆಗೆ ಹೋಗ್ಬೇಕು, ಯಾವ ದೇಶಕ್ಕೆ ಹೋಗ್ಬೇಕು, ಯಾವ ರಾಜ್ಯಕ್ಕೆ ಹೋಗ್ಬೇಕು, ಎಲ್ಲಿ ಹೋದ್ರು ಎಲ್ಲಾ ಭಾಷೆ ಮಾತಾಡ್ತಾಳ್ರಿ.
ಹೊಲ ಅವನ ಅಜ್ಜಿ ಭಾರಿ ಐತಲ್ಲ, ಯಾವಾಗ ಬರ್ತಾಳ ಈಕೆ?
ಈಕೆ ನೆಕ್ಸ್ಟ್ ವೀಕ್ ಬರ್ತಾಳಂತ, ನಿಮಗ್ ಬೇಕಾದ್ರೆ ಬೆಟ್ ಮಾಡಿಸ್ತೇವಂತ ಮಾತಾಡ್ರಿ ಎದುರುಗಡೆ ಕುಂತ.
ಹ್ಞೂ
ಗೌಡ್ರೆ, ಅವ್ರ ಹತ್ರ ಇಂಟರ್ನ್ಯಾಷನಲ್ ಫಿಗರ್ ಇದ್ದಂಗೆ.
ಹ್ಞೂನ್ರಿ
ಈ ತರ ಬೇರೆ ಉಗಿತಾಳಲ್ಲೋ ಫೋನಲ್ಲಿ.
ಗೌಡ್ರ, ಹಂಗಿಲ್ಲಕ್ಕೆ ಒಂದೊಂದು ವೇಷದಾಗ ಒಂದೊಂದ್ ತರ ಆಕೆ.
ಹಾ ಅಯ್ಯೋ
ಒಮ್ಮೆ ಬೈತಾಳ, ಒಮ್ಮೆ ಸಾಫ್ಟ್ ಆಗಿ ಮಾತಾಡ್ತಾಳ, ಒಮ್ಮೆ ಚಮ್ಮಕ್ ಚೆಲ್ಲೋ ತರ ಇರ್ತಾಳ.
ಹ್ಞೂ ಏ ಭಾರಿ ಆಯ್ತಲ್ಲಪ್ಪ, ನೋಡ್ಬತ್ತ ಒಂದ್ಸಲ ಭೇಟಿ ಆಗ್ಬೇಕಾತಕ್ಕಿ ನಿಂಗೆ ಹಂಗಿದ್ರ.
ಏ ಮುಂದಿನ ವಾರ ಬರ್ತೇನೆ ಅಂತ ಹೇಳ್ಯಾಳ, ನಿಮಗ ಮುದ್ದಾಂ ಭೇಟಿ ಮಾಡಿಸ್ತೇವೆ ಆಕಿನ.
ಹಾ ಆಯ್ತಪ್ಪ, ನೀವು ಕಟ್ಟಿ ಕೆಲಸ ಇಲ್ಲ ನನ್ನ ಮಕ್ಕಳು ನಿಮ್ಮಿಬ್ಬರಿಗೂ, ಇಲ್ಲೇ ಕಟ್ಟಿ ಕೂತ್ಕೊಂಡು ಮಾತಾಡ್ರಿ, ನಾ ಬರ್ತೀನಪ್ಪ. ಇನ್ನ ನನಗ ಹೊಲದ ಕಡೆ ಹೋಗ್ಬೇಕು ಕೆಲಸ ಐತಿ. ಆಯ್ತಪ್ಪ ಬರ್ತೀನಿ.
ಬಡೇನ
ಎಲ್ಲಿ ರಾಗಿಣಿ ನೋಡಾಕ್ ಹೊಂಟ್ರ ಗೌಡ್ರ?
ಏ ಏನು ಎಲ್ಲಿ ಆಕಿ, ಯಾರು ರಾಗಿನಿ ಆಕಿ?
ಏ ಏನಿಲ್ಲ, ಹೋರಿ ಹೋರಿ, ಸುಮ್ಮನೆ ಕೇಳಿದ ಹಂಗ.
ಏ ಏನು ಮಾರ, ನೀ ಬರ್ತೀನಿ ಹಂಗಿದ್ರ.
ಗೌಡ್ರಿಗೆ ರಾಗಿಣಿ ಅಂದ ಕೂಡ್ಲೆ ಹಂಗ ಒಮ್ಮೆ ಎದ್ದ ಬಿಟ್ರು.
ಏ DINGARABILLI ಅಂತಿದ್ದಂಗೆ ಗೌಡ್ರು ಎಷ್ಟು ಕ್ಯೂರಿಯಾಸಿಟಿ.
ಆತ್ ಬಾರ್ಲಿ ಬಿಕ್ನಾಸಿ, ನಾವು ಹೋಗು ನಿನ್ನ.
ತೈತೆ ತೈತೆ ಬಲವಾಗುತ್ತೈತೆ, ಇನ್ನೂ ಭಾರಿ ಮಜವಾಗೈತೆ. ದೇಶದಾಗ ಏನೇನು ನಡೆದೈತೆ ಅಂತ ನೋಡ್ಕೊಂಡು ಬಾ ಅಂತ ಹಕ್ಕಿ ನುಡಿದೈತೆ. ಮುಂದ ಮೋದಿಯ ಸುದ್ದಿ ಸ್ವಾಮಿ ಭವಿಷ್ಯ ಹೇಳೋದೈತೆ. ಈಗೊಂದು ನಿಮಿಷ ಬ್ರೇಕ್ ತಗೊಂಡು ಬಾ ಅಂತ ಹೇಳೈತೆ ಹಕ್ಕಿ. ತೈತೆ ತೈತೆ ಬಲವಾಗುತ್ತೈತೆ.
ಓ ಸಂಜಾಗೈತೆ ಕಣ್ಲಾ. ಭಾರಿ ಆತಪ್ಪ ಮತ್ತಿದ, ಭಾರಿ ಆತಪ್ಪ ಮತ್ತಿದ, ಭಾರಿ ಆತಪ್ಪ ಮತ್ತಿದ.